ನಮಸ್ಕಾರ ಸ್ನೇಹಿತರೆ, ಮೂರನೇ ಟೆಸ್ಟ್ನ ಎರಡನೇ ದಿನದಾಟದಲ್ಲಿ ಅಂಪೈರ್ ಮೇಲೆ ಜಗಳಕ್ಕಿಳಿದ ಅಶ್ವಿನ್, ಭಾರತಕ್ಕೆ ಬಿತ್ತು ಪೆನಾಲ್ಟಿ. ಅಂಪೈರ್ ವಿರುದ್ಧ ಮೈದಾನದಲ್ಲೇ ಭಾರಿ ವಾಗ್ವಾದಕ್ಕಿಳಿದ ಅಶ್ವಿನ್. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ತಿಳಿಯುವುದಕ್ಕಿಂತ ಮೊದಲು ನೀವು ಕೂಡ Team India ದ ಅಭಿಮಾನಿಗಳಾಗಿ ಈ ವಿಡಿಯೋವನ್ನ ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು ಸ್ನೇಹಿತರೆ, ನಿರಂಜ ಸ್ಟೇಡಿಯಂನಲ್ಲಿ ನಡೆಯುತ್ತಿರುವ ಭಾರತ ಹಾಗೂ ಇಂಗ್ಲೆಂಡ್ ನಡುವಿನ ಮೂರನೇ ಟೆಸ್ಟ್ ಪಂದ್ಯ ಕುತೂಹಲ ಕೆರಳಿಸಿದೆ. Team India ವು ಉತ್ತಮ ಮೊತ್ತವನ್ನ ಕಲೆ ಹಾಕಿದೆ. ಇದಕ್ಕೆ ಪ್ರತ್ಯುತ್ತರವಾಗಿ ಇಂಗ್ಲೆಂಡ್ ಕೂಡ ತಕ್ಕ ತಿರುಗೇಟನ್ನ ನೀಡಿದೆ. ಇದರ ನಡುವೆ ಮೂರನೇ ಟೆಸ್ಟ್ ಪಂದ್ಯದ ಎರಡನೇ ದಿನ Ravichandran Ashwin ದೊಡ್ಡ ತಪ್ಪು ಮಾಡಿದ್ದಾರೆ. ಇವರು ಮಾಡಿದ ತಪ್ಪಿನಿಂದಾಗಿ ಇಂಗ್ಲೆಂಡ್ಗೆ ಭಾರಿ ಲಾಭವಾಗಿದೆ ಬಂಧುಗಳೇ. ಅಶ್ವಿನ್ ರವರ ಕಾರಣದಿಂದಾಗಿ ಇಂಗ್ಲೆಂಡ್ ಬ್ಯಾಟಿಂಗ್ ಶುರು ಮಾಡುವ ಮುನ್ನವೇ ಖಾತೆ ತೆರೆದಿತ್ತು. ಇಂಗ್ಲೆಂಡ್ ತಂಡದ ಬ್ಯಾಟಿಂಗ್ ಸ್ಕೋರ್ 0ಯಿಂದ ಶುರುವಾಗುವ ಬದಲು 5ರಿಂದ ಆರಂಭಗೊಂಡಿತು ಸ್ನೇಹಿತರೆ. ಭಾರತ ತಂಡದ ಬ್ಯಾಟಿಂಗ್ ಇನ್ನಿಂಗ್ಸ್ ನ 102ನೇ ಓವರ್ನಲ್ಲಿ ಅಶ್ವಿನ್ ದೊಡ್ಡ ತಪ್ಪೊಂದನ್ನ ಮಾಡಿದರು. ಇದರಿಂದಾಗಿ ಭಾರತ ತಂಡ ಇಂಗ್ಲೆಂಡ್ಗೆ 5 ರನ್ಗಳನ್ನ ಬಿಟ್ಟುಕೊಡಬೇಕಾಯಿತು. ರೆಹಾನ್ ಅಹಮದ್ ರವರು 102ನೇ ಓವರ್ನ ಬೌಲ್ ಮಾಡಲು ಬಂದರು. ರೆಹಾನ್ ಅಹಮದ್ ರವರ 4ನೇ ಎಸೆತದಲ್ಲಿ ಅಶ್ವಿನ್ ರವರು 1 ರನ್ ಗಳಿಸಿದರು. ಈ ಸಂದರ್ಭ ಅಶ್ವಿನ್ ಪಿಚ್ನ ಮಧ್ಯದಲ್ಲಿ ಓಡಾಡಿಕೊಂಡು ಹೋಗಿದ್ದಾರೆ. ನಿಯಮಗಳ ಪ್ರಕಾರ ಪಿಚ್ನ ಮಧ್ಯದಲ್ಲಿ ಓಡಾಡುವಂತಿಲ್ಲ, ಇದರಿಂದಾಗಿ ಪಿಚ್ ಹಾಳಾಗುತ್ತದೆ. ಮೊದಲ ದಿನ ರವೀಂದ್ರ ಜಡೇಜಾ ಕೂಡ ಇದೇ ರೀತಿಯ ತಪ್ಪನ್ನ ಮಾಡಿದರು. ಆಗ ಅಂಪೈರ್ ಜಡೇಜಾಗೆ ವಾರ್ನಿಂಗ್ ಕೊಟ್ಟರು. ಆ ಬಳಿಕ ಅಶ್ವಿನ್ ಮಾಡಿದ ಅದೇ ತಪ್ಪಿನಿಂದಾಗಿ ಅಂಪೈರ್ 5 ರನ್ಗಳ ದಂಡವನ್ನ ವಿಧಿಸಿದ್ದಾರೆ. ಹೀಗಾಗಿ ಅಂಪೈರ್ ಜೋಯಲ್ ವಿಲ್ಸನ್ ರವರು Team India ಗೆ 5 ರನ್ಗಳ ಪೆನಾಲ್ಟಿ ರನ್ ವಿಧಿಸಿದ್ದಾರೆ ಸ್ನೇಹಿತರೆ. ಆ ಮೂಲಕ ಇಂಗ್ಲೆಂಡ್ ಖಾತೆಗೆ 5 ರನ್ಗಳನ್ನ ಸೇರ್ಪಡೆಗೊಳಿಸಲಾಗಿತ್ತು ಸ್ನೇಹಿತರೆ. ಅಲ್ಲದೆ ಇದರ ಮಧ್ಯದಲ್ಲೇ ಅಂಪೈರ್ ವಿರುದ್ಧ Ravichandran Ashwin ರವರು ಮೈದಾನದಲ್ಲಿ ವಾಗ್ವಾದ ಕೆಳೆದರು. ತದನಂತರ ಸಹ ಆಟಗಾರರು ಅಶ್ವಿನ್ ರವರನ್ನ ಸಮಾಧಾನ ಪಡಿಸುವ ಪ್ರಯತ್ನವನ್ನ ಮಾಡಿದರು ಸ್ನೇಹಿತರೆ. ಸದ್ಯಕ್ಕೆ ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಭಾರಿ ವೈರಲ್ ಆಗುತ್ತಿದೆ ಅಂತ ಹೇಳಬಹುದು ಸ್ನೇಹಿತರೆ. ಈ ಪೆನಾಲ್ಟಿ ರನ್ ಕುರಿತು ನಿಮಗಿರುವ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡುವ ಮೂಲಕ ತಪ್ಪದೇ ತಿಳಿಸಿ. ಯಾಕಂದ್ರೆ ನಿಮ್ಮ ಒಂದೊಂದು ಕಾಮೆಂಟ್, ಒಂದೊಂದು ಲೈಕ್ ಕೂಡ ಬಹಳ ಬಹಳ ಮುಖ್ಯ. ವಿಡಿಯೋವನ್ನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.